ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ತಿಕ್ನ ಭಾವ ಗುರುಪ್ರಸಾದ್ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ. ಹಲೋ
ಹಲೋ,
ಗುರುಪ್ರಸಾದ್ ಅವರೇ, ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ.
ಸರ್, ಈಗ ನಿಮಗೆ ಗೊತ್ತಿದೆ ನಿಮ್ಮ ಭಾವನ ಒಂದು ಸಾವಿನ ಪ್ರಕರಣ ಜೊತೆಗೆ ಪ್ರಿಯಾಂಕಾ ಕೂಡ ಸಾವನ್ನಪ್ಪಿರುವಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಪತ್ನಿ ಕಣ್ಮಣಿ ಜೊತೆಗೆ ಶ್ಯಾಮಲಾ ಅವರನ್ನ ಬಂಧನ ಮಾಡಿದ್ರು. ಈಗ ಅವರು ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ, ತಾವೇನು ಹೇಳ್ತೀರಿ ಸರ್?
ಹೌದು, ನಿನ್ನೆ ಅಷ್ಟೇ ಬೇಲ್ ಮೇಲೆ ಹೊರಗೆ ಬಂದಿರುವಂತದ್ದು ತುಂಬಾ ಸಂತೋಷ ಆಗಿದೆ ನಮ್ಗೆ.
ಹ್ಮ್ ಹ್ಮ್
ಒಂದು ಹದಿನೈದು ದಿನಗಳ ಒಂದು ವೆರಿ ಬ್ಯಾಡ್ ಡೇಸ್ ಕಳೆದು ಹೋಗಿದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ನಮ್ಮ ಘನ ನ್ಯಾಯಾಲಯ ಏನಿದೆ ಅದು ನಮ್ಗೆ ನಮ್ಮ ಫೇವರ್ ಆಗಿ ಜಾಮೀನನ್ನು ನೀಡಿರುವಂತದ್ದು ತುಂಬಾ ಸಮಾಧಾನ ತಂದಿದೆ.
ಹ್ಮ್ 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 ಹ್ಮ್
ನ್ಯಾಯಾಲಯದ ಮೇಲೆ ನಾವು ಇಟ್ಟಿರುವಂತಹ ಒಂದು ನಂಬಿಕೆ, ಅದರ ಮೇಲೆ ನಾವು ಇಟ್ಟಿರುವಂತಹ ಒಂದು ಅಭಿಮಾನ ಇದು ಇನ್ನಷ್ಟು ಹೆಚ್ಚಾಗಿದೆ.
ಹ್ಮ್ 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 ಹ್ಮ್
ನಮ್ ಖಂಡಿತವಾಗಿಯೂ ನಮಗೆ ಒಂದು ಪ್ರಾಥಮಿಕವಾಗಿ ಒಂದು ನ್ಯಾಯ ದೊರಕಿದೆ ಅನ್ನುವಂಥದ್ದು ನಾನು ಫಸ್ಟ್ ಆಗಿ ನಾನು ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಓಕೆ ಓಕೆ ಎಸ್, ಖಂಡಿತ ಖಂಡಿತ ಸರ್. ಮುಂದೆ ಯಾವ ರೀತಿಯ ಹೋರಾಟವನ್ನು ಮಾಡ್ತೀರಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಾವು?
ಕಾನೂನು ಹೋರಾಟ ಅಂತ ನಡೀತಾ ಇರ್ತದೆ.
ಓಕೆ.
ಕಾನೂನು ಅದು ಇನ್ನೊಂದು ಭಾಗ, ಕಾನೂನು ಹೋರಾಟ ಮಾಡಬೇಕಾಗಿರುವಂಥದ್ದು.
ಹ್ಮ್ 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 ಹ್ಮ್
ಮೊದಲನೇದಾಗಿ ಇನ್ನೇ ಕೂಡ ಅದೇ ಕೋರ್ಟ್ ಅಬ್ಸರ್ವೇಷನ್ ಅಲ್ಲಿ ಪೊಲೀಸರಿಂದ ಪ್ರಮಾದವಾಗಿದೆ ಅನ್ನುವಂಥದ್ದು ಒಂದು ಸ್ಪಷ್ಟ ಅಂಶ ನಮಗೆ ಜಾಮೀನಲ್ಲಿ ಉಲ್ಲೇಖಿಸಿದ್ದಾರೆ ಕೋರ್ಟ್.
ಹ್ಮ್ ಓಕೆ ಹಾಂ
ಪೊಲೀಸರು ಸರಿಯಾದ ವಿಚಾರಣೆಯನ್ನು ನಡೆಸದೆ ಏಕಾಏಕಿಯಾಗಿ ಬಂಧಿಸಿ ಪಾಪ ಅವರನ್ನ ಮಾನಸಿಕವಾಗಿ ಹಿಂಸೆಗೊಳಪಟ್ಟಿರುವಂತದ್ದು ಪೊಲೀಸರ ಒಂದು ಪ್ರಮಾದ ಅನ್ನುವಂಥದ್ದೇ ನಮಗೆ ಇದರ ಒಂದು ಜಡ್ಜ್ಮೆಂಟ್ ಅಲ್ಲಿ ಬಂದಿರುವಂತದ್ದು.
ಹ್ಮ್ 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 ಓಕೆ.
ಸೊ ಹೌದು,
ಹ್ಮ್
ಬೇರೆ ಉಳಿದ ಅಂಶಗಳು ಇದೆ, ಎಲ್ಲವನ್ನು ನಾನು ರಿವೀಲ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಕಾನೂನು ಹೋರಾಟದ ಮುಂದಿನ ಹೆಜ್ಜೆ ಇದೆ, ಅದೇ ಪ್ರಮುಖವಾದ ಅಂಶ ಅದು ಇರುವಂತದ್ದು.
ಓಕೆ ಓಕೆ okay okay ಓಕೆ ಓಕೆ ಈಗ ಅಲ್ಲಿ ಈ ಸಂದರ್ಭ ಕೇಸ್ನ ಏನು ಬೇಲ್ನ ವಿಚಾರಣೆ ಆಗ್ತಾ ಇತ್ತು, ಆ ಸಂದರ್ಭದಲ್ಲಿ ಪ್ರಿಯಾಂಕಾ ಫ್ಯಾಮಿಲಿ ಕೂಡ ಬಂದಿದ್ರ ಗುರುಪ್ರಸಾದ್ ಅವರೇ ಹೇಗೆ?
ಇಲ್ಲ ಇಲ್ಲ, ಬರ್ಬಾರ್ಲಿಲ್ಲ, ಇಲ್ಲ ಇಲ್ಲ.
ಇಲ್ಲ ಇಲ್ಲ. ಓಕೆ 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 ಸರ್, ಇಷ್ಟೊತ್ತು ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ you plus one ಜೊತೆಗೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.